ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ ಸರ್.
ಸರ್, ನಾವು Chevrolet Spark ಒಂದು LT ಅಲ್ಲ ಇದು?
ಹೌದು ಸರ್, ಹೌದು sir, LT sir.
ಎಷ್ಟು ಮಾಡಲು?
ಟಾಪ್ ಎಂಡ್ ಮಾಡಲು.
ಹಾಂ.
ಬ್ಯಾಕ್ ವೈಪರ್ ಎಲ್ಲ ಇದೆ. ಗಾಡಿ ಮಾತ್ರ ಭಾಳ ಚೆನ್ನಾಗಿದೆ ಸರ್. ಡಾಕ್ಟರ್ ಗಾಡಿ ಅದು.
ಮಾಡಲ್ ಎಷ್ಟಣ್ಣ? ಹಾಂ ಹಾಂ.
ಅದಕ್ಕೆ ನಾನು ತಗೊಂಡೆ ನಮ್ಮ ಫ್ರೆಂಡ್ ಹತ್ರ.
ಹಾಂ.
ಈಗ ಅರ್ಜೆಂಟು ಸ್ವಲ್ಪ ಇದು ಬೇಕಾಗಿ ಅಮೌಂಟ್ ಬೇಕಾಗಿತ್ತು, ಸೈಟ್ ತೊಗೊಂಡಿದ್ದೆ, ರಿಜಿಸ್ಟರ್ ಮಾಡಿಸ್ಬೇಕಾಯ್ತು.
ಹೌದಾ?
ಅದಕ್ಕೆ ಸರ್, ಇನ್ನೇನಿಲ್ಲ.
ಮಾಡಲ್ ಎಷ್ಟು ಇದು?
ಸರ್, ಮಾಡಲ್ ಬಂದು 2009 ಪಕ್ಕ.
2009 ಮಾಡಲು.
ಮ್ಯಾನುಫ್ಯಾಕ್ಚರನು ರಿಜಿಸ್ಟರ್ ಎಲ್ಲ ಒಂದೇ.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ಬಂದು ಥರ್ಡ್ ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಗಾಡಿ ಮೇಲೆ?
ಏನು ಸರ್?
ಲೋನ್ ಇಲ್ಲ ತಾನೆ?
ಇಲ್ಲ, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ ಇದು?
ಅಂದ್ರೆ ಕಿಲೋಮೀಟ್ರಾ?
ಗಾಡಿ, ಹಾಂ.
ಸರ್, ಕಿಲೋಮೀಟ್ರ್ ಬಂದು 78,000 ಹೊಡಿದೆ ಅಷ್ಟೇ.
78,000 ಅಷ್ಟೇನಾ?
ಹಾಂ, 78,000ನೋ, ಇಲ್ಲ ಇಲ್ಲ, 85 ಹೊಡಿದೆ ಸರ್. 1 ಲಕ್ಷದ ಒಳಗಡೆನೆ. 1 ಲಕ್ಷದ ಒಳಗಡೆ.
ಫೀಚರ್ಸ್ ಏನೋ ಗಾಡಿದು?
ಹಾಂ.
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ?
ಸರ್, ಫ್ಯೂಚರ್ಸ್ ಬಂದು ನಿಮಗೆ ಪವರ್ ವಿಂಡೋ ನಾಲ್ಕು.
ಹಾಂ.
ಆಮೇಲೆ ಸ್ಟೀರಿಯೋ ಚೆನ್ನಾಗಿದೆ, CD system ಇದೆ.
ಹಾಂ.
ಪೆನ್ಡ್ರೈವ್ ಗಿಂಡ್ರೈವ್ ಸಿಸ್ಟಮ್ ಭಾಳ ಚೆನ್ನಾಗಿದೆ.
ಹಾಂ.
ಆಮೇಲೆ AC ಇದೆ.
ಹಾಂ.
ಆಮೇಲೆ ಬಂದು ಸೆಂಟ್ರಲ್ ಲಾಕ್ ಇದೆ. ಆಮೇಲೆ ಎರಡು ರಿಮೋಟ್ ಕೀ ಇದೆ.
ಹಾಂ ಹಾಂ.
ಎರಡಿದೆ, ಡಬಲ್ ಕೀ.
ಹೌದಾ?
ಎರಡು ರಿಮೋಟ್ ಕೀ ಇದೆ. ಇಂಜಿನ್ ಎಲ್ಲ ಬಹಳ ಚೆನ್ನಾಗಿದೆ. ಬ್ಯಾಟ್ರಿನೂ ಹೊಸದೇ, ರೀಸೆಂಟ್ ಆಗಿ ಆಗ್ತಿದೆ.
ಹಾಂ ಹಾಂ.
ಟೈರು ನಾಲ್ಕು ಚೆನ್ನಾಗಿದೆ ಟೈರು.
ಪೆಟ್ರೋಲ್ ತಾನೇ ಇದು?
ಹಾ, ಪೆಟ್ರೋಲೇ ಸರ್ ಬರೋದು.
ಎಷ್ಟು ಬರ್ತದೆ ಮೈಲೇಜು?
ಸ್ಪಾರ್ಕು ಪೆಟ್ರೋಲೇ, ಡೀಸೆಲ್ ಬರಲ್ಲ. ಇನ್ನು ಬೇಕಾದ್ರೆ ಅದು ಬರುತ್ತೆ, ಬೇರೆ ಬರುತ್ತಲ್ಲ ಸ್ಪಾರ್ಕ್ ಅಲ್ಲಿ.
ಮೈಲೇಜ್? ಹ್ಞೂ ಹ್ಞೂ
ಅದು ಬರುತ್ತೆ, ಬೀಟ್ ಬರುತ್ತೆ ಡೀಸೆಲ್.
Chevrolet Beat.
ಹಾ, ಬೀಟ್ ಡೀಸೆಲ್ ಬರುತ್ತೆ.
ಓಕೆ ಓಕೆ, ಇದೇನೈತೆ ಲೊಕೇಶನ್ ಗಾಡಿ?
ಸರ್?
ಲೊಕೇಶನ್ ಗಾಡಿ ಇರೋದಿಲ್ಲ ಇದು?
Location tech park, Manyata tech park, Nagavara.
ಯಾವುದು? ನಾಗವಾರನ?
Nagavara junction ಇದೆಯಲ್ಲ, ಅಲ್ಲಿ ಟೆಕ್ ಪಾರ್ಕ್, ಮಾನ್ಯತಾ ಟೆಕ್ ಪಾರ್ಕ್ ಅಲ್ಲಿ ವರ್ಕ್ ಮಾಡೋದು ನಾವು.
ಹಾಂ ಹಾಂ. ಹಾಂ ಹಾಂ ಹಾಂ.
ಅಲ್ಲಿ ಬಂದ್ರೆ ಅಲ್ಲೇ ಗಾಡಿ ನೋಡ್ಬೋದು.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಸರ್, ಅದು ನಾನು 130 ಹೇಳ್ತಾ ಇದ್ದೀನಿ ಸರ್.
130.
ಹಾಂ, 1,30,000 ಹೇಳ್ತಾ ಇದ್ದೀನಿ ಸರ್.
ಮಾಡಲ್ ಎಷ್ಟು ಅಂದರೆ ಇದು? ಹಾಂ.
ಸ್ವಲ್ಪ ಕೊಟ್ಕೊಂಡು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ನೆಗೋಷಿಯಬಲ್ ಐತೆ?
ಹಾಂ, ನೆಗೋಷಿಯಬಲ್ ಆಗುತ್ತೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಬೇಕಾದ್ರೆ 110 ಕೊಡ್ತೀನಿ ಸರ್.
110?
ಹಾಂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಸರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ ಸರ್, ಕೊಡ್ತೀನಿ sir.
Thank you.
Okay sir. Sir, ನಿಮ್ಮ ಹೆಸರು?